ದುರ್ವಾಸ ಋಷಿ ಮ್ಯಾಲ ಬಾ. ಏ ಒಂದ ಮಾತ ಹೇಳ್ತಾನಪ್ಪ ದ್ರೌಪದ ದೇವಿಗ, ಚೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ, ತಾಯಿ ನಿನಗಾದ್ರೂ ಕಷ್ಟ ಕಾಲ ಬಂದ ಗಳಿಗೆ, ತಾಯಿ ಬಂದ ಗಳಿಗ್ಯಾಗ, ಏ ಇದೇ ಚೋಟಿ ಅರಿಬಿ ಹೋಗಿ ಕೋಟಿಯಾಗಿ ಮಾನ ಕಾಯ್ಲಿ. ಏ ಹಿಂಗ ಅಂದ ಆಶೀರ್ವಾದ ಮಾಡ್ಯ. ಆಕೆ ಮಾಡಿರುವಂತ ದಾನ ಎತ್ತಿ ಹಿಡಿತು ಆಕೆಗ. ನಿಮ್ಮ ಅಪ್ಪ ದೊಡ್ಡವಿದ್ರ ದುರ್ವಾಸ ಋಷಿ ನೀರಾಗ ಕೂತಾಗ, ಏ ಗಂಡ ದೇವ್ರ ಅರಿವಿ ಕೊಡುದ ಎತ್ತು ನೀರಾಗ. ನಮ್ಮ ಹೆಣ್ಣ ಮಕ್ಕಳ ಕುಡ್ತನ ಏನ ಮಾಡ್ತಿದ್ರಿ ಆವಾಗ? ಆಕೆ ಕೊಟ್ಟಿರೋ ಸೀರಿ ಆಕಿಗೆ ಬಂದ ಕಾಪಾಡ್ಯದು ಆಗ. ಏ ಇದು ಅಲದ ಕೃಷ್ಣ ಬಾಳ ದೊಡ್ಡವಂತ ಹೇಳ. ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯಾಗ, ಅಲ್ಲಿ ಗಣಸರ ಒಟ್ಟ ಹೋಗ್ತಿದ್ಯಲ್ಲ ಪೂಜಾ
ಒಳಗ.
ಗಣಸರ ಒಟ್ಟ ಪೂಜಾದೊಳಗ ಹೋಗ್ತಿದ್ಯಲ್ಲ ಕೇಳ್ರಿ ಆ. ಏ ಕೃಷ್ಣ ನಿತ್ತ ವಿಚಾರ ಮಾಡ್ಯಾನ ತನ್ನ ಮನದಾಗ, ಒಂದ ಸೀರೆ ಉಡಬೇಕಂತ ವಿಚಾರ ಮಾಡಿದ ಮನದಾಗ, ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತೋ ಆವ ತಮ್ಮ ನಿತ್ತೋ ಆವಾಗ. ಏ ಸೀರೆ ಉಟ್ರ ಉಡವಲ್ಯಾಕ ಕೂಸಿನ ಒಂದ ತಂದು ಆಗ. ಏ ಕೂಸಿನ ಒಂದ ತಂದೆ ದಪ್ಪ ತನ್ನ ಇವ್ರ ಕೃಷ್ಣಗ ಯಾವ ಗಂಡ ಇದ್ದ ದೇವ.
ದೇವಲೋಕದಾಗ.
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ನನ್ನ ಸೀರೆ ಉಟ್ಟ ಹೋದು ತಮ್ಮ ಗರಡಿ ಮನೆಯಾಗ. ಇನ್ನ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಆವಾಗ. ಏ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಸೀರೆ ಓಟ.
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ. ಇಂಥ ಗಂಡ ಎಲ್ಲ ಸೀರೆ ಉಟ್ಟವ ನಮ್ಮ ಕೈಯಾಗ. ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಅವಾಗ.
ಇವೇನ್ ಮಾಡ್ಯಾನ?
ಏ ಕೌರವ್ರ ಪಾಂಡವ್ರ ಪಗಡಿ ಆಡಾಗ ತಮ್ಮ ಕೌರವ್ರ ಕೈಯಾಗ ಸೋಲ ಆಗೇತ ಪಾಂಡವ್ರಿಗೆ ಯಾವಾಗ. 12 ವರ್ಷ ವನವಾಸ ಇತ್ತು ಆಗಿನ ಗಳಿಗೆ. ಕೇಳ್ರಿ ಆಗಿನ ಗಳಿಗ್ಯಾಗ. ಏ 12 ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ. ಅಲ್ಲಿ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತಾನವಾಗ. ಅಂತ ನಿನ್ನ ಮೂರ ಲೋಕದ ಗಂಡ ಅರ್ಜುನ ಹುಟ್ಟಿದ. ಏ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಡೆದಾಗ ಭರತನಾಟ್ಯ ಕಲಿಸುವಂತ ಹೆಂಗಸ ಆಗಿದ್ದಾವಾಗ. ಅವಂಗ ಭ್ರಮಿಳೆ ಅಂತ ನಾಮ ಬಂದದ ಆಗಿನ ಗಳಿಗ್ಯಾಗ. ಏ ಏದೋ ಹೊಲದ ಇನ್ನೂ ಒಬ್ರ ಸೀರೆ ಮಾತ್ರ ಹುಟ್ಟಿದ.
ಯಾರ್ರೀ?
ಏ ಸದ್ದ ನೋಡ್ಲಕ್ ಸಿಗ್ತಾರಪ್ಪ ಎಲ್ಲವನು ಗುಡ್ಡದಾಗ. ಎಷ್ಟೋ ಸೀರೆ ಉಟ್ಟ ತಿರುಗತ್ತಾವೋ ಅಕ್ಕಿಯ ನೆದರಾಗ. ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ ಬಾಳ. ಏ ಸೀರೆ ಉಟ್ಟ ಹಡ್ಲಿಗೆ ಹಿಡಿದ್ರು ತಮ್ಮ ಕೈಯಾಗ.
ತಮ್ಮ ಓದೋ ಅನ್ನುತ್ತ ನಡೆದಾರಪ್ಪ ಎಲ್ಲವನ ಗುಡದಾಗ. ಎಷ್ಟೋ ಓದೋ ಅಂದ ಉದ್ಧಾರ ಆಗ್ಯಾವ ನನ್ನ ಕೈಯ, ಕೇಳು ನನ್ನ ಕೈಯಾಗ. ಏ ನಾ ಅಂದ ಗಣಸನ ತಮ್ಮ ಹೆಂಗಸನ ಮಾಡಿ ಎಟ್ಟಾಳ. ಏ ಇವ್ರಿಗೆ ಮೂರು ಮಂದಿಗೆ ಕೇಳ ಹೊತ್ತ ಹೊಂಡ್ರ ಒಂದ ಮೂರ ಸೀರಿ ಸಜ್ಜ ಮಾಡುನು ಕೇಳ್ರಿ ಇದ್ರಾಗ. ಮೂರ ಸೀರೆ ಸಜ್ಜ ಮಾಡಿ ಡಜನ್ ಬಳಿ ಉಡಿಸಿ ಏ ಹಡ್ಲಿಗೆ ಒಂದ ಕೊಡುನು ಮೂರು ಮಂದಿ ಕೈಯಾಗ. ಓದೋ ಅಂದ ಹೋಗ್ಲಿ ತಮ್ಮ ಇವರು ನವದೇ ಊರಾಗ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿ ನಿತ್ತ ಮಂದ್ಯಾಗ. ಏ ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳ. ಏ ರಾಮ ಹೆಂಗ ದೊಡ್ಡವ ಆಗ್ತಾನ ಭೂಮಿ ತಲೆ ಬರೇ ಯಾವಂದ್ರ ಮಾತ ಕೇಳಿ ಮಾಡ್ಯಾನ ಆಗಿನ ಗಳಿಗ್ಯಾಗ. ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳತೆ. ಏ ಯಾಕೋ ಬಿಡಿ ಹೋಗಿ ಎದ್ದತ ಟೇಜ ಮಗಲಾಗ.
ನಮ್ಮಲ್ಲೇ ಸಾಕಾಗೈತೆ.
ಅದು ಹೋಗಿ ಬಂದ ಹೊಕ್ರ ಯಪ್ಪ ನಮ್ಮ ಗಂಟ್ಲಾಗ. ಜಾಗದ ಮ್ಯಾಗ ಸೂರ ಗಪ್ಪ ಆಗ್ತಾವ ನಾವ ಹಾಡಾಗ. ಏ ಬಾಳ ಆದ್ರ ಇನ್ನೊಂದ್ ಅರ್ಧ ತಾಸ ಟೈಮ್ ಐತಿ. ಏ ಮತ್ತೊಂದ್ ಕಟ್ಟ ಹೆಚ್ಚಿಗೆ ಸೇದ್ರಿ ನಾವು ಹೋದ ಮ್ಯಾಗ ಒಟ್ಟ ಹೊಗೆ ಮಾತ್ರ ಬಿಡಬ್ಯಾಡ್ರಪ್ಪ ಇವ ಹಾಡಾಗ. ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳ.
ಹೇಳತಾನ.
ಏ ತ್ರಿಕಾಲ ಜ್ಞಾನಿ ರಾಮ ಎದ್ದು ಆಗಿನ ಗಳಿಗ್ಯಾಗ. ರಾಮ ಹಾದಿ ಹಿಡದ ನಡೆದಿದಪ್ಪ ಹಾದಿ ದಂಡ್ಯಾಗ. ಅರಿವಿ ತೊಳಿ ಅಗಸ ಕತ್ತಿದಪ್ಪ ಕಟ್ಟಿಯ ಮ್ಯಾಗ. ಏ ರಾಮ ಬರುದ ನೋಡಿ ತಮ್ಮ ಅಗಸ ಒಂದ ಮಾತ.
ಏನತಾನ?
ಏ ಬಿಟ್ಟ ಹೆಣ್ತಿನ ಆಳಲಕ್ಕ ಸೊಟ್ಟ ಅಲ್ಲಿ ಒಟ್ಟ ಸೊಟ್ಟ ರಾಮ ಅಲ್ಲ ಅಂದು ಆಗಿನ ಕ್ಷಣದಾಗ.
ಬರೇ ಒಂದ ಅರ್ಬಿ ತೊಳಿ ಅಗಸನ ಮಾತ ಕೇಳಿ ರಾಮ.
ಏನ್ ಮಾಡ್ಯಾನ?
ಏ ಮಾಡ್ಕೊಂಡ ಹೆಣ್ತಿನ ಯಾಕ ಬಿಟ್ಟು ಆಗಿನ ಗಳಿಗ್ಯಾಗ? ನಿನಗ ದೊಡ್ಡ ಹೆಂಗ ಅನ್ಬೇಕ ರಾಮಗ ಭೂಮಿ ತಲೆ ಮ್ಯಾಗ? ಆದ್ರ ರಾಮಾಯಣಿ ಒಳಗ ಬರದ ಇಟ್ಟಾರ ಹೆಂಗ ಹೆಂಗ? ಏ 4,12,000 ವರ್ಷ ಸೀತ ದೊಡ್ಡ ಕ್ಯಾಂತ. ಏ ಹಿಂಗ ಮಾತ್ರ ಬರದ ಇಟ್ಟರ ರಾಮಾಯಣಿವ ಪಕ್ಕ ಓದಿ ನೋಡು ಸುರೇಶ, ತಿಳದ ಬರ್ತದೋ ನಿನಗ. ಇದು ಅಲ್ಲದ ಮತ್ತೊಂದು ಪ್ರಶ್ನೆ ನನಗ ತಂದ ಕೇಳತೆ.
ಏನತಾನು?
ಏ ಲಕ್ಷ್ಮಿ ತುರ್ಬ ಹೋಗಿ ತಂದಿ ಆಗಿನ ಕ್ಷಣದಾಗ. ಆ ಲಕ್ಷ್ಮಿ ತುರ್ಬ ಏನಾಗಿ ಉಳದ ದಂದಿ ಇದರಾಗ? ಇದನ್ನ ದನ ಕಾಯಿ ಹುಡುಗರು ಹೇಳ ತಾವು ಜಗದಾಗ. ಏ ಅದೇ ಲಕ್ಷ್ಮಿ ತುರ್ಬ ತಮ್ಮ ಚಾಜಕ ಮಾತ್ರ ಬಂದತಿ. ಏ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಇದ್ರ ತಮ್ಮ ಪಾಲ್ಕಿ ಒಳಗ ಚೌರಿಯಾಗಿ ಮೆರಿತದ ಜಗದಾಗ. ಅದೇ ಲಕ್ಷ್ಮಿ ತುರ್ಬ ತಮ್ಮ ಚೌರಿಯಾಗಿ ಮೆರಿಯತ. ಏ ಕೇಳಿದ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆತೋ ಎದರಾಗ. ಇನ್ನ ಮತ್ತೊಂದು ಮಾತು ಅಂದರ ತಮ್ಮ ನಿತ್ತ ಮಂದ್ಯಾಗ. ಹೆಣ್ಣ ಗಂಡ ಎರಡ ಇದ್ದು ಅಂತ ಕೈಲಾಸದ ಒಳಗ. ಏ ಹೆಣ್ಣ ಗೊಂಬಿ ಎದ್ದದ ತಮ್ಮ ಕುಂದಮನ್ನು ಜಾಡ ಏತ್ತು. ಏ ಕುಂದಮನ್ನು ಹಣ್ಣ ತಿಂತ ಅಂದಿ ಯಾವ ಹಣ್ಣ ತಿಂದ ಬಳಕ ಮುಡುಜಟ್ಟ ಚಾಲು ಆತ ಅಂದ ಮ್ಯಾಗ.
ಏನಾತ್ರಿ?
ಹೆಣ್ಣು ಗಂಡು ಎರಡು ಗೊಂಬಿ ತೋತ್ರಿ.